ಲಘು ಹಚ್ಕೊಂಬಾರ ಯವ್ವ, ಯಾಕ ಎಂತ ಹೊಟ್ಟೆ ಹಸಕತೈತಿ ಇವತ್ತು.
ಯವ್ವ ಪದ್ಮವ್ವ, ಲಕ್ಷ್ಮಿ, ಏ ತಾಯಿ, ಅದಿರಿ ಇಲ್ಲ ಇವ ಮನ್ಯಾಗ?
ಯಾರದು? ಬರ್ರಿ ಒಳಗ.
ನಾನೇಯವ್ವ ಶೇಷಣ್ಣ, ಬರ್ರಿ ಹೊರಗ. ಏನ್ ಮಾಡಕತ್ತೀರಿ ಒಳಗ ನೀವು?
ಯಾರೈಕ ಏನಾತಂತ? ಬರ್ರಿ ಶೇಷಣ್ಣರ, ಎದಕ್ಕೆ ಹಂಗ ಕೂಗಾಡಕತ್ತೀರಿ? ಏನಾತ್ರಿ?
ಏನಾತಂತ ಕೇಳ್ತಿಯಲ್ಲವ, ಏನಾತಂತ ಕೇಳ್ತಿಯಲ್ಲ. ಅದು ಮಿಷಿನಿಗೆ ನಿನ್ನ ಗಂಡ ಸಿಕ್ಕಾಕೊಂಬಿಟ್ಟನ. ಎಲ್ಲರೂ ಇಡೀ ಊರಂತೂರನ್ನದ ಹೊಲದ ಕಡೆ ಹೊಂಟೈತಿ. ನಿಮಗೆ ವಿಷಯನ ಗೊತ್ತಿಲ್ಲ ಏನು?
ಏನ್ ಹೇಳಕತ್ತೀರಿ ಶೇಷಣ್ಣರ? ಏನ್ರಿ ಇದು?
ಅಯ್ಯವ್ವ, ನಾ ಯಾಕೆ ಸುಳ್ಳು ಹೇಳ ಯವ್ವ, ನನ್ನ ಮಕ್ಕಳಿದ್ದಂಗೆ ಅದ್ರಿ ನೀವು. ಕರೆ ಹೇಳಕತ್ತೀನಿ. ಅದು ಭತ್ತ ಕಟ್ಟ ಮಾಡೋ ಮಿಷಿನಿಗೆ ನಿನ್ನ ಗಂಡ ಸಿಕ್ಕಾಕೊಂಡನಂತವ. ಇಡೀ ಊರಂತೂರ ಓಡ್ ಹೊಂಟೈತಿ. ನಿಮಗೆ ಯಾರು ಹೇಳೇ ಇಲ್ಲನ? ಯವ್ವ, ನನಗೂ ಗೊತ್ತಿಲ್ಲವ. ಈಗ ಅಂದ್ರು ಎಲ್ಲರೂ ಗೌಡ್ರು ಗಿೌಡ್ರು ಎಲ್ಲರೂ ಅಲ್ಲಿಗೆ ಹೋಗ್ಯಾರ. ಬರ್ರಿ ಬರ್ರಿ ಹೋಗೋಣ. ಹುಡುಗರಿಲ್ಲದವು.
ಅವು ಊರೊಳಗಿನ ಸಾಲ್ಯಾಕ ಹೋಗ್ಯಾವ್ರಿ. ಏನಾತ್ರಿ ಅವ್ರಿಗೆ? ನಡಿ ಅಯ್ಯಕ್ಕ ನಡಿ. ಏನ್ ಅನ್ನಕತ್ತಾರ ಶೇಷಣ್ಣರು? ನಂಬಕ್ಕಾಗವಲ್ದು. ನಡಿ ನೋಡ ನಡಿ. ಹ್ಮ್ ಬಾ. ಅಯ್ಯೋ ಬೇಡ, ನೀ ಇಲ್ಲೇ ಇರು. ನೀ ಪಾಪ ಬಸರಿದ್ದ ಹೆಣ್ಮಗಳು, ನಿನ್ನನ್ನೇನ್ ಕರ್ಕೊಂಡು ಹೋಗೋಣ ಅಲ್ಲಿಗೆ? ನೀ ಇಲ್ಲೇ ಇರು. ಇಲ್ಲಿಲ್ಲ, ನಾನು ಬರ್ತೇನೆ. ಏನಾತ ಏನಾಯ್ತದ, ಹೋಗ ನಡಿ.
ಇಲ್ಲವ, ಇಲ್ಲ, ನೀ ಬೇಡ ತಾಯಿ. ಬಸ್ರಿ ಹೆಣ್ಮಗಳು ಇಲ್ಲೇ ಇರು. ಅದು ಏನಾಗಿತ್ತಂತಂದು ನಾನು ಲಕ್ಷ್ಮವ್ವ ಹೋಗಿ ನೋಡ್ತೀವಿ. ನೀ ಇಲ್ಲೇ ಇರು ಪದ್ಮವ್ವ. ಯಾಕಂದ್ರೆ ಪಾಪ ಹುಡುಗರು ಬಂದ್ರು ಮತ್ತೆ ಮನ್ಯಾಗ ಬೇಕಲ್ಲ ಅಂತ ದವಾಖಾನೆ ಕರ್ಕೊಂಡು ಹೋಗ ಅನ್ನಕತ್ತಾರ ಹುಬ್ಳ್ಯಾಕ. ಅದಕ್ಕೆ ಹುಬ್ಳ್ಯಾಕ ಏನ್ರ ಕರ್ಕೊಂಡು ಹೋಗಾರ ಏನ, ಅದಕ್ಕೆ ಅವ್ರ ಕಾರ್ನಾಗ ಕರ್ಕೊಂಡು ಹೋಗೋದು ಅನ್ನಕತ್ತಾರ ಕಾರ್ಗಡ್ಯಾಗ. ನೋಡೋಣಂತ.
ಅಯ್ಯೋ, ಅಷ್ಟಕ್ಕೊಂದಾಗೈತ? ಶೇಷಣ್ಣರ, ಏನ್ ಹೇಳಕತ್ತೀರ ನೀವು?
ಇವ ನಾನು ಹೋಗಿ ನೋಡಿದ್ದೆಲ್ಲ ಮಾಡಿದ್ದಲ್ಲವ, ಜನ ಮಾತಾಡಕತ್ತಿರೋದು ಹೇಳಕತ್ತೀನಿ. ನಡಿ ನಡಿ, ತಡ ಮಾಡಬೇಡ. ಮತ್ತ ಹೋಗೋದಾತಂದ್ರ ಮತ್ತ ಒಬ್ರು ಯಾರ ಮನೆಯರ್ ಬೇಕಲ್ಲ. ನಡಿಯ ಲಕ್ಷ್ಮಿ ನಡಿ. ಮಕ್ಕಳು ನೀ ನಿಮ್ಮ ಅಕ್ಕನ ಜೊತೆಗೆ ಇರ್ತಾರ ಪಾಪ, ಆಕಿ ಬಸ್ರ ಹೆಣ್ಮಗಳು. ನಡಿ.
ಆತ್ ನಡ್ರಿ, ನೀವು ಮುಂದೆ ನಡ್ರಿ, ನಾ ಬಂದ್ ಹಿಂದಿಂದ.
ಹ್ಮ್ ಹ್ಮ್ ಆತ್ ಬಾ, ಸರ್ಕನ ಬಾ. ನಾನು ಹಂಗ ಶಿವಮೊಗ್ಗ ಹೇಳ್ತೀನಿ. ಪಾಪ ಆಕಿ ವಿಷಯ ಗೊತ್ತೈತ ಇಲ್ಲ. ಅವು ಮನ್ಯಾಗ ಎಲ್ಲವು ಹೆಂಗ್ಸ್ ಹೆಂಗ್ಸ್ರ ಅದಾವು. ಗಣಮಗ್ಗ ಹಿಂಗ ಆಗ್ಬಿಡ್ತು ನೋಡು, ಏನ್ ಮಾಡ್ಬೇಕು?
ಏನ ಬರ್ತೀನಿ ನಡಿಯ, ಪಾಪ ಏನಾಗೈತೇನ ಗಂಡ್ಮಗ್ಗ. ಬೇಡ ಅಕ್ಕ, ಹುಬ್ಳಿ ಕರ್ಕೊಂಡು ಹೋಗೋದಂತಾರಲ್ಲ, ಏನಾಗೈತೆ ನಾನು ನೋಡ್ಕೊಂತೀನಿ. ಹುಡುಗರು ಬರ್ತಾರ, ಇಲ್ಲೇ ಇರು, ನೋಡ್ತೀನಿ. ಅತ್ತೆಯರು ಹೇಳಾರಲ್ಲ, ಅವರು ಬರ್ತಾರಲ್ಲ. ಹುಡುಗರ ಜೊತೆ ಜವಾಬನವ, ಹುಡುಗರು ಹುಷಾರು. ಮೊದ್ಲ ನಮ್ಮ ಅತ್ತೆ ಬುದ್ಧಿ ಸರಿ ಇಲ್ಲ, ಇದ ಬೇಡ ಅಂತ ಏನಾರ ಮಾಡಿ ಇಟ್ಟಾಳು. ಹುಷಾರಾಗಿರು, ನೀನು ಹುಷಾರಿರು. ಹುಡುಗರು ಕರ್ಕೊಂಡು ಶಾನ್ ಬೋಗ್ರ ಮನೆಗೆ ಹೋಗ್ಬಿಡು. ಹೆಂಗೂ ಅಮ್ಮಾರದಾರಲ್ಲ, ಏನು ಅಷ್ಟ್ ಮಾಡು. ಹುಷಾರು ಲಕ್ಷ್ಮಿ, ಹುಷಾರು. ಯಾರ ಕೈಲಾರ ಹೇಳ ಕಳ್ಸಿ ಏನಾತಂತೇಳಿ ಯವ್ವ.
ಹ್ಞೂ ಅಕ್ಕ, ನೀ ಹುಷಾರಿರು, ನೀ ಹುಷಾರಿರು.
ಗೌಡ್ತಾರ ಗೌಡ್ತಾರ, ಅಕ್ಕ ಎಲ್ಲದಾಳ?
ಚೀಲ ತಗೊಂಡ್ ಬಂದ್ಲವ ಆಕಿ ಮೆಲಕ ಬಂದ್ಲು ಚೀಲ ತಗೊಂಡ.
ಕರಿ.
ಯವ್ವ ಬೇ, ಹೇಳದ್ ಕೇಳ್ಬೆ, ಹಿಂಗ ಅವಸರ ಮಾಡ್ಬೇಡ, ಆಕಿ ಜೀವನ ಹಾಳಾಗುತ್ತ. ಯವ್ವ ಲೇ ಸುಜಾತಿ, ಏನ್ ಮಾಡಕತ್ತಿ ನೀನು? ಹೇಳೋದೊಂದಿಟ್ಟು ಕೇಳು.
ಇಲ್ಲಡ, ನಾನಂತೂ ನಿರ್ಧಾರ ಮಾಡೀನಿ. ನಿನ್ನ ನಾನು ನಿಮ್ಮ ಊರಾಗಿಂದ ಕರ್ಕೊಂಬಂದಿರೋದು ಚಂದಾಗ ನೀ ಮಾತಾಡ್ತಿದ್ದಿ ತಿಳಿಸಿ ಹೇಳ್ತಿದ್ದೆ ಅವ್ರಿಗೆ ಅಂತೇಳಿ. ನಮಗ ಗಾಬರಿ ಆತಂದ್ರೆ ಮಾತಾಡಕ್ ಆಗಂಗಿಲ್ಲ. ಮೊದ್ಲ ಎದಿ ದಬ ದಬ ಅನ್ನಕತೈತಿ, ಅದಕ್ಕೆ ನಿನ್ನನ್ನು ಕರ್ಕೊಂಬಂತೀನಿ ನಾನು. ಚಂದಾಗ ಮಾತಾಡ್ತಿ ಅಂತಂದು. ನೀನೇನು ಬೇಡವ, ಯಾರ ರೊಕ್ಕನೂ ಬೇಡ, ಯಾರ ದೌಲತ್ತು ಬೇಡ, ಯಾರ ಚಂದಾಗ ಹೊಲ್ದಾಗ ಕೆಲಸ ಮಾಡ್ಕೊಂಡು ಹೋಗತ್ತಾಗ ಕೊಡ್ತೀನಿ, ನೆಮ್ಮದಿಯಾಗಿರ್ತಾಳ. ಇದು ಯಾರಿಗೆ ಬೇಕ್ಲೆ ಇದು? ಮೂರು ದಿನಕ್ಕೊಂದ್ಸರಿ ಹಿಂಗ ಹಿಂಗ.
ಯವ್ವ ಹಂಗಿದ್ರು ಅವ್ರಿಗೆ ಕಣ್ ಕಾಣ್ಲಿಲ್ಲ ಅಂದ್ರೂ ನೋಡು, ಇರ್ಪಕ್ಷಿಯಾರು ಹೆಂಗ್ ಗಟ್ಟಿಯಾಗಿ ನಿಂತಾರ. ಹೇಳೋದ್ ಕೇಳ್ಬೆ ಯವ್ವ, ಅಷ್ಟಕ್ಕೆಲ್ಲ ಹೆದರ್ಕೊಂಡಂತಾರ ಎಲ್ಲಾ ಕಡೆ ಇರ್ತಾರ ಬೇ. ಸಣ್ಣ ಸಣ್ಣರಾದ್ರೂ ಇರ್ತಾರ, ದೊಡ್ಡ ಮನ್ಯಾಗೂ ಇರ್ತಾರ, ಸಾವ್ಕಾರ ಮನ್ಯಾಗೂ ಇರ್ತಾರ, ಬಡವ್ರ ಮನ್ಯಾಗೂ ಇರ್ತಾರ. ಆಸ್ತಿ ಸಣ್ಣದಾದ್ರೇನು ದೊಡ್ಡದಾದ್ರೇನು, ಅವ್ರು ಮಾಡೋದ್ ಮಾಡೋದ ಜಗಳ.
ಬ್ಯಾಡ್ಲೆ, ಆ ತಿರಿಯಕ ಆತಿದ್ ಆ ಹುಡುಗಿ ಪಾಪ ತೆಮ್ಗಿ ತೊಗೊಂಡು ಹೋಗೈತಿ ಅಲ್ಲಿಗೆ. ಅಲ್ಲಿಂದ ನಾ ಓಡ್ಸ್ಕೊಂಡ್ ಬಂದಾನ. ಏನು ಆ ಹುಡುಗಿ ಅಲ್ಲೇ ಎಲ್ಲ ಬಿಟ್ಟುಕೊಟ್ಟು ಸತ್ನೋ ಕೆಟ್ಟನೋ ಅಂತ ಓಡ್ಕೊಂತ ಓಡ್ಕೊಂತ ಬಂದೈತಿ. ಯಾವನಿಗೆ ಬೇಕ್ಲೆ ಇದು? ಆ ಯಾವನಿಗೆ ಬೇಕು ಅಂತೀನಿ ನಾನು. ಸುಮ್ಮನೆ ನಿಂತ್ಕೊ ನೀನು, ನಿನ್ನೊಳಗೆ ಕರ್ಕೊಂಬಂದ್ ನಾನು. ಅಕ್ಕರ ಗೌಡ್ತಾರ.
ಯಾರು ಯಾರದು?
ನಾವಪ್ಪ, ನಾವು.
ಓ ಅತ್ತಿಯರ, ಇದೇನ್ರಿ ಮತ್ತ ಇನ್ನ ಜೊತೆಗೆ ಯಾರ ಇದ್ದಂಗದಾರ? ಯಾರು?
ನಾನು ಸುಜಾತರಕ್ಕ.
ಓ ಅಕ್ಕರ, ನೀವು ಬಂದಿರೇನ್ರಿ? ಬರ್ರಿ ಬರ್ರಿ ಅತ್ತಿಯಮ್ಮರ, ಬರ್ರಿ. ಯವ್ವಾ ಯವ್ವಾ ಬೇ ನೋಡಿಲ್ಲಿ ಅತ್ತಿಯರು ಮತ್ತ ಇವ್ರು ಬಂದಾರ, ಗಿರ್ಜವಕ್ಕರ್ ಬಂದಾರ.
ನಾನು ನಾನು ಅದೇನ್ರಿ.
ಸುಜಾತ,
ಹ್ಞೂ ನಾನ ರೀ. ಆರಾಮದಿರೇನ?
ನಾ ಆರಾಮದೀನಿ. ನಿನ್ ಧ್ವನಿಗೆ ಏನಾಗೈತಿ? ಯಾಕಿಷ್ಟು ಗಾಬರಿ ಗಾಬರಿ ಆಗಿದ್ದಿ? ನೀವು ಮೂರು ಮಂದಿ ಗಾಬರಿದಂಗದಿರಿ. ಅತ್ತಿಯರ, ಎಲ್ಲ ಆರಾಮೈತಲ್ರಿ? ಅದ್ರಾಗ ಏನೋ ಒಂದು ಪತ್ರ ಇಲ್ಲ, ಟಪಾಲಿಲ್ಲ, ಹಂಗ ಬಂದಿರಿ, ಹೇಳ್ ಕಳ್ಸಿಲ್ಲ, ಎಲ್ಲ ಆರಾಮೈತಲ್ರಿ ಅತ್ತಿಯರ?
ಅದು ಮಾತಾಡ್ಬೇಕಿತ್ತಪ್ಪ ಒಂದಿಟ್ಟು ಗೌಡ್ತಾರ ಹತ್ರ ಕರಿತೀನಿ.
ಹಾ, ಭಾಳ ಮಾಡಿ ಅಡ್ಗೆ ಮನ್ಯಾಗ ಅದಾಳ ಕಾಣತ್ತೀರಿ. ಅಡ್ಗೆ ಮನ್ಯಾಗಿದ್ರೆ ಕೇಳೋದಿಲ್ಲ. ತಡ್ರಿ, ಕರ್ಕೊಂಬರ್ಬೇಕು ನಾನು.
ನಾ ಹೋಗ್ಲೇನ್ರಿ?
ಹೋಗು, ನಿಂದ ಮನಿ ಇದು, ಏನ್ ಕಣಿ ಕೇಳಕತ್ತಿಯಲ್ಲ, ಹೋಗು.
ಬ್ಯಾಡ್ತರಿ ಸುಜಾತ, ತಮ್ಮರ ಕರೀತಾರ, ನೀಲೇ ನಿಂದ್ರ.
ಅತ್ತೀರ ಏನಾಗೈತ್ರಿ, ಯಾಕೆ ಇಷ್ಟಕ್ಕೊಂದು ನೀವು ಗಾಬ್ರಾಗಿರಿ? ಏನ್ ವಿಷಯ ಅಂತ ಹೇಳ್ಬೋದಲ್ಲ. ಬರ್ರಿ ಆಚೆ ಕಡೆ ರೂಮ್ನ ಕುಂದ್ರ ಬರ್ರಿ.
ಬೇಡಪ್ಪ, ಇಲ್ಲೇ ನಿಂತ ಮಾತಾಡನ್ ತಗೋ.
ಹಂಗಲ್ರಿ ಅತ್ತೀರ, ಹಾದಿಗೆ ಹೋಗೋರೆಲ್ಲರೂ ನಿಂತ್ಕೊಂಡು ನೋಡ್ತಾರ, ನೀವು ಅದ್ರಾಗ ಗಾಬರಿ ಒಂದಾಗಿರಿ, ಅವ್ರು ಬ್ಯಾರನ ತಿಳ್ಕೊತಾರ. ಅದಕ್ಕೆ ಇಲ್ಲಿ ನಿಂದ್ರಬೇಡ್ರಿ, ಬರ್ರಿ ಪಡ್ಸಾಲ್ಯಾಗ ಅಲ್ಲಿ ಕೋಣೆ ಕುಂತು ಮಾತಾಡೋಣ. ಹ್ಮ್ ಎಲ್ಲ ಬಂದಾರೆಲ್ಲ ನಾವು ಅಲ್ಲೇ ಕುಂತ ಮಾತಾಡೋದು. ಕ್ವಾಣೆ ಅಂದ್ರದು ಮತ್ತು ಮಕ್ಕಳ ಕ್ವಾಣೆ ಅಲ್ರಿ, ಕುಂತು ಮಾತಾಡಕ್ಕಂತನ ಒಂದು ಕ್ವಾಣಿ ಮಾಡ್ಸ್ಯಾರ್ರಿ. ನಮ್ಮ ಅಪ್ಪಾರ ಇದ್ದಾಗಿದ್ದನ, ನಮ್ಮ ಅಪ್ಪಾರು ಅಲ್ಲೇ ಯಾರ ಅವ್ರ ಕಡೆಯವ್ರು ಬಂದ್ರು ಅಲ್ಲೇ ಮಾತಾಡ್ತಿದ್ರು. ಈಗ ಒಂದ ಬೇಸರ ಮಾಡ್ಕೊಂಡು ಬೇರೆ ಕಡೆ ಹೋಗ್ಯಾರ. ಬರ್ರಿ ಅಲ್ಲೇ ಕುಂದ್ರು, ನಾನು ಅವನ್ ಕರಿತೀನಿ.
ಯವ್ವ, ಎರಡು ನಿಮಿಷ ತಾಳ್ಮೆಯಿಂದ ನಡಿ, ಕುಂದ್ರನ ಕುಂತು ಮಾತಾಡನು ನಡಿ.
ಆತ್ ನಡ್ರಿ ತಮ್ಮರ, ನಡ್ರಿ.
ಯವ್ವಾ ಎಕ್ಕಡೆ ಅದಿ ಬೇ, ಯವ್ವಾ ಬೇ ಕ ಕರ್ದ್ ಬಂದೆ. ಆ ಕಡೆ ಹಿತ್ತಲ್ದಾಗಿದ್ಲ, ಅದಕ್ಕೆ ಕೇಳಿಲ್ಲಕ್ಕಿಗೆ. ಕುಂತೀರೇನ?
ಹ್ಞೂ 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 ತಮ್ಮರ, ಕುಂದಿರ್ತೀವ್ರಿ.
ಕುಂದ್ರಿ.
ಯಾಕ್ರಿ ಆರಾಮದಿರಿ ಅಕ್ಕರ? ಇದೇನಾತ್ರಿ ಒಮ್ಮಿದ್ದ ಮಕ್ಳೇ ಬಂದಿರಿ? ಎಲ್ಲಾರು ಆರಾಮದಿರಿಲ್ಲ ಮನ್ಯಾಗ? ಏನಾತ್ರಿ, ಏನ್ ವಿಷಯ ರೀ?
ಅಕ್ಕರ, ನಾವು ಎಟತ್ತಿದ್ರು ವಾಪಸ್ ಹೋಗ್ಬೇಕು ಅನ್ಕೊಂಡಿವ್ರಿ, ಆಗದಲ್ರಿ. ಆಗ್ಲೇ ಮೂರು ಸಂಜೆಲಾಗೈತಿ, ಇನ್ನೇ ನಮ್ಮೂರಿಗೆ ಬಸ್ ಇಲ್ಲ ನಿಮ್ಮ ಊರಾಗಿದ್ದ. ಇವತ್ತೊಂದಿನ ನಿಮ್ಮೂರು ಯಾವ್ದಾರ ಗುಡಿಯಾಗ, ದೇವ್ರ ಗುಡಿಯಾಗ ಹೊಸ್ತಿರ್ತೀವಿ. ನಾವೀಗ ಜರೂರ್ ನಿಮ್ಮ ಹತ್ರ ಮಾತಾಡ್ಬೇಕಂತಾನೆ ಬಂದೀವಿ ನೋಡ್ರಿ. ನೀವು ತಪ್ಪು ತಿಳ್ಕೊಬೇಡ್ರಿ, ಈ ಮದುವೆ ಆಗುದಿಲ್ರಿ, ಈ ಮದುವೆ ಆಗುದಿಲ್ರಿ.
ಅಯ್ಯಯ್ಯ, ಏನ್ ಹೇಳಕತ್ತೀರಿ ನೀವು? ಕುಂತರ ಕುಂದರಿ, ಒಂದ್ ಎರಡು ನಿಮಿಷ ಕುಂದರಿ. ಕುಂದ್ರ ಯವ್ವ ಸುಜಾತ, ಯವ್ವ ಗಿರ್ಜವ, ಕುಂದರು ಕುಂದ್ರವಾ. ಹಂಗ್ಯಾಕೆ ಹೇಳಕತ್ತೀರಂತ ಅರ್ಥ ಆಗೋಲ್ದಾಗೈತೆ ನನಗ. ಏನಾತ್ರಿ?
ಅತ್ತೀರ, ಎಲ್ಲ ಮದುವೆವರೆಗೂ ಬಂದು ಕೊನೆವರೆಗೂ ಬಂದು ನೀವು ಹೆದ್ರ ಬಿಟ್ರನ್ರಿ? ಏನಾತ್ರಿ ಅತ್ತೀರ, ಏನಾತನ್ನದ್ರ ಹೇಳ್ರಿ.
ನೋಡಪ್ಪ, ನನಗ ನನ್ನ ಮಗಳ ಜೀವನ ಪಣಕ್ಕಿಟ್ಟು ಮದುವೆ ಮಾಡ್ಬೇಕನ್ನೋ ಆಸೆ ಏನೂ ಇಲ್ಲಪ್ಪ. ನಾವು ಬಡವರು ಇರ್ಬೋದು, ಆದ್ರ ಇಲ್ಲಪ್ಪ, ಮಕ್ಕಳು ನಮಗೆ ಮುಖ್ಯ, ಮಕ್ಕಳು ಮುಖ್ಯನಪ್ಪ. ಹೆಂಗ ಗಂಜಿ ಕುಡಿಸ್ಯಾರ ಬದುಕಿಸಿ ಬದುಕಿ ಸಾಕ್ಷಿ ನಾನು. ಈಗಿದು ಏನಯ್ಯಪ್ಪ, ಒಂದು ತೆಮ್ಮಿಗೆ ತೊಗೊಂಡು ಹೋಗೋದಾಗ್ವಲ್ದು, ಒಂದು ಹೊಲಕ್ಕೆ ಹೋಗೋದಾಗ್ವಲ್ದು. ನಾವು ಬಡವರಪ್ಪ, ಬಡವರು ದುಡ್ಡು ತಿಂದ್ರ ನಮ್ಮ ಕೈ ಕಾಲಾಡ್ತಾವ ಅಂತದ್ರಾಗ ನಿಮ್ಮ ಅವ್ವರು ಹೇಳ್ಯಾರಂತ ಹೇಳಿ ನಾನು ನನ್ನ ಮಗಳನ್ನ ಕಾದು ಕಾದು ಹಾಕಿದೆ. ಏನ ಇವತ್ತು ತಾನು ಹೋಗ್ಬೇಕಂತಂದು ಹೋದ್ ನೋಡಪ್ಪ ತೆಮ್ಗಿ ತಗೊಂಡು. ಆಟ ತಮ್ಮ ಆಟ, ಯಾವನ ಹಿಂದೆ ಬಂದು ಕೈ ಹಿಡಿದು ಎಳ್ಕೊಂಡು ಗಾಡಿ ಹತ್ನರಿ ಗಾಡಿ ಹತ್ನರಿ ಅಂತ ಕರ್ಕೊಂಡು ಹೊಂಟಿದ್ನಯಪ್ಪ. ಏನಾರ ದೇವ್ರ ದೊಡ್ಡವ, ಏನಾರ ಹೆಚ್ಚು ಕಮ್ಮಿ ಆಗಿತ್ತಂದಿದ್ರೆ ನನ್ನ ಮಗಳ ಕರ್ಕೊಂಡು ಕಣ್ಣು ಬಾಯಿ ಬಡ್ಕೊಂಡು ಕುಂದಿರ್ಬೇಕಾಕಿತ್ತು ಯಪ್ಪ. ಬೇಡ ನಮಗೆ ಈ ಮದುವೆ ಬೇಡ, ಈ ರೊಕ್ಕ ಇರೋ ಸಹವಾಸನ ಬೇಡ. ಆ ಕರ ತಪ್ಪು ತಿಳ್ಕೊಬೇಡ್ರಿ, ಬ್ಯಾಡ್ರಿ.
ನೀವು ಹಿಂಗೆ ಒಮ್ಮಕ್ಳೆ ಗಾಬರಿ ಆಗಿ ಒಮ್ಮಕ್ಳೆ ಎಲ್ಲಾನು ಹೇಳಿದ್ರೆ ನನಗೆ ತಿಳಿಯೋದಿಲ್ಲ. ನನಗೆ ಅರ್ಥ ಆತು ಯಾರು ಬಂದಿದ್ರು ಏನು.
ಆ ಅತ್ತಿಯರ, ನಾನು ಹೇಳ್ತೀನಿ ರೀ.
ಹೇಳವ ಗಿರ್ಜವ್ವ, ಅದೇನಾತು?
ನಮ್ಮ ತಂಗಿ ತೆಮ್ಗಿ ತೊಗೊಂಡು ಹೋಗಿದ್ಲಂತ್ರಿ ಆಕಿ ಗೆಳತಿ ಜೊತೆಗೆ. ಆಕಿ ಗೆಳತಿ ನಡ್ಕ ಬಿಟ್ಟು ಯಾರ ಬಂದ್ರಂತ ಹೋಗ್ಯಾಳ್ರಿ ಅವ್ರ ಜೊತೆಗೆ. ಈಗ ಒಬ್ಬಕ್ಕೆ ಊರ್ದು ಊರ್ ಹೊರಗೆ ಹೋಗ್ಬೇಕಲ್ರಿ. ಮತ್ತೆ ಊರ್ ಹೊರಗೆ ನಮ್ದು ಊರ್ ದಾರಿ ಹಿಡ್ಕೊಂಡು ಹೊಂಟಾಳ್ರಿ, ಹೊರಕ್ಕೆ ಹೋಗೋ ದಾರಿನ. ಯಾರೋ ಒಬ್ಬ ಬಂದು ಏ ನಿಂದ್ರವ ಅಂದಂತ್ರಿ. ಈಕಿ ನಿಂತಾಳ. ಏನಣ್ಣ ಅಂದಾಳ. ಅನ್ನತ್ಲಿಗೆನ ಬಾವ ಇಲ್ಲ ಅಂದಾಳ. ಮತ್ ನೀವೆಲ್ಲ ಹೇಳಿದ್ದಕ್ಕೆ ಗೊತ್ತೈತಲ್ಲ, ಯಾರಣ್ಣ ನೀನು, ನಮ್ಮ ಊರ ತಲ್ಲಲ್ಲ ಅಂತ ಕೇಳಾಳ. ಏನಾತು ಬಾಯಿಲಿ ಬಾಯಿಲಿ ಅಂದನ. ಈಕೆ ಒಂದಿಟ್ಟು ಕೂಗ್ಯಾಡಾಳ, ಬರ್ರೋ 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 ಅಂತಂದ. ಆಟನತ್ಲೆ ನಿನ್ನ ನೀನು ಹಿಡ್ಕೊಳಕ್ ಬಂದಿದ್ದೇನೆ ಹಂಗೆ ಹಿಂಗಂತ ಒಮ್ಮಕ್ಳೆ ಬಂದು ಹಿಡ್ಕೊಳಕ ಬಂದಂತ. ಅಲ್ಲಿ ಕಾರ್ ಐತಿ, ಮರ್ಯಾದಿಂದ ಹತ್ತು ಕಾರ್ ಕಡೆಗ ಮೋಟರ್ ಕಡೆ ಹತ್ಕೊಂಡು ಹೋಗೋನು, ಇಲ್ಲ ಅಂದ್ರೆ ನೋಡು ಮತ್ತೆ ನಿನ್ನನ್ನ ಇಲ್ಲೇ ಕುತ್ತಿಗೆಗೆ ಚಾಕು ಹಾಕ್ತೀನಿ, ನಿನ್ನ ಗಂಟ್ಲಕ್ಕ ಇಟ್ಟು ಬಿಡ್ತೇನೆ ಅನ್ನಂತ. ಈಕೆ ಗಾಬರಾಡ್ಸಿ ಚರಿಗಿನ ಅಲ್ಲೇ ಒಕ್ಕಟ್ಟು ಮನೆಗೆ ಓಡಿ ಬಂದ. ಅದನ್ನ ಕೇಳಿ ಅವ್ವ ಗಾಬರಿಯಾಗಿ ನನ್ನ ಮನೆಗೆ ಬಂದು ನಾವು ಅವ್ವ ಸುಜಾತಿ ಈಗ ಇಲ್ಲಿಗೆ ಬಂದು ನಿಮ್ಮ ಜೊತೆ ಮಾತಾಡಕತ್ತೀವಿ ನೋಡ್ರಿ. ಅವ್ರು ಯಾರು ಏನು ಯಾರು ಕಳಿಸ್ತಾರೋ ನಮಗೂ ಏನು ಗೊತ್ತಿಲ್ರಿ. ಆದ್ರೆ ಅವು ಅಂತೂ ಹೆದ್ರಿರೋದಂತ್ರ ಖರೆ ಐತ್ ನೋಡ್ರಿ.
ಯವ್ವ ಹಿಂಗ ಮಾಡ್ಯಾರ ಯವ್ವ. ಚೊಲ್ ಚಲೋ ಮಂತನನ ಬಂದಿದ್ವು. ನಾವು ಬಡ್ರ ಮನೆ ಮಾಡ್ಕೋಬೇಕಂತ ಇದ್ದಿದ್ದಿಲ್ಲ. ಯಾಕಂದ್ರೆ ನೀವು ನಾವೇನ ಬಡ್ರನ್ನ ಗಲ್ಲಿಗೆ ಹಾಕಿ ನಾವು ಏನ ಅವ್ರನ್ನ ಪಣಕಿಟ್ಟ ಜೀವ ಪಣಕಿಟ್ಟು ನಾವು ಮದುವೆ ಮಾಡ್ಕೊಳಕತ್ತೀವನ್ನ ಅನ್ನಂಗೆ ಮಾತಾಡಕತ್ತಾರ ನಿಮ್ಮ ಅವ್ವಾರು. ಅದಕ್ಕೆ ಈ ಮಾತು ಹೇಳಕತ್ತೀನಿ ನಾನು. ನಾವು ನೋಡಿದ್ದು ಎಲ್ಲ ಚಲೋ ಚಲೋ ಮಂತನ ಚಲೋ ಹುಡುಗಿಯರನ್ನ ನೋಡಿದ್ವಿ. ಏನು ಮಾಡ್ಬೇಕು, ಅವ್ರು ಯಾ ಇಲ್ಲ ನಮಗೆ ಹೊಲಿಕಿಕ್ಕಿದ್ದಿಲ್ಲ. ಹ್ಮ್.